ನಿಮ್ ಸಿನಿಮಾದಲ್ಲಿ ಸೊ ಹೀರೋಯಿನ್ ಇವನ್ನೆಲ್ಲ ನಾವು ಇಂಪ್ರೂವ್ ಮಾಡ್ತೀವಿ ಸರ್. ಹೀರೋಯಿನ್ ಎಲ್ಲ ಅವ್ರದ್ದೆಲ್ಲ ಲಕ್ ಒಂಥರ ಚೇಂಜ್ ಆಯ್ತು ಅಂತ ಎಲ್ಲ ಹೇಳ್ ಕೇಳಿ ಹೇಳ್ತಾ ಇದ್ರು. ಏನ್ ಲಕ್ಕು ಸರ್ ಅದು? ಏನ್ ಚೇಂಜ್ ಆಯ್ತು ಅಂತ?
ಸರ್, ಅದು ಏನ್ ಲಕ್ಕೋ ಏನೋ ನನ್ಗೆ ಗೊತ್ತಿಲ್ಲ. ನನ್ನನ್ನ ನನ್ನ ಅಸೋಸಿಯೇಟ್ ಇಬ್ರನ್ನ ಬಿಟ್ಟು ಇನ್ ಮಿಕ್ಕಿದವ್ರ ಲಕ್ಕೇ ಚೇಂಜ್ ಆಗೋಯ್ತು. ಹೀರೋಯಿನ್ ಇಬ್ರು ಹೀರೋಯಿನ್ದು ಮದುವೆ ಆಯ್ತು. ಎಡಿಟರ್, ಮೈನ್ ಎಡಿಟರ್ ಆಗಿ ಎರಡು ನೆಟ್ಫ್ಲಿಕ್ಸು ಒಂದು ಹಾಟ್ ಸ್ಟಾರ್ ಮಾಡ್ತಾ ಇದ್ದಾನೆ. ಮ್ಯೂಸಿಕ್ ಡೈರೆಕ್ಟರ್ ಅಷ್ಟೇ, ನೆಟ್ಫ್ಲಿಕ್ಸು ಹಾಟ್ ಸ್ಟಾರ್ ಒಂದು ಮುಂಬೈದು ಫೀಚರ್ ಫಿಲಮ್ ಮಾಡ್ತಾ ಇದ್ದಾನೆ. ಸಿನಿಮಾಟೋಗ್ರಾಫರು ಅಷ್ಟೇನೆ. ನನ್ನ ಪಕ್ಕದಲ್ಲಿ ಕೂತಿರೋ ನಾಗರಾಜು ಹೀರೋ ಆಗೋದು, ಹಾ ಹೀರೋ ಆಗಿ ಮಾಡ್ತಾ ಇದ್ದಾರೆ ಇವಾಗ ನೋಡಿ.
ಹಾ, ಓಕೆ.
ಎಂಟ್ ಪಬ್ ಸಿನಿಮಾದಲ್ಲಿ ಕೆಲಸ ಮಾಡಿದ್ದ, ಅಂದ್ರೆ ಆಡಿಷನ್ ಕೊಟ್ಟಿದ್ದೆ ಹಂಗೆ ಹಿಂಗೆ ಅಂತಂದ್ರು. ನನ್ನ ಸಿನಿಮಾದಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಬಂದವ್ರು ಒಂದ್ ಸ್ವಲ್ಪ ದೊಡ್ಡ ಕ್ಯಾರೆಕ್ಟರ್ ಮಾಡಿದ್ರು. ಅದು ಮುಗ್ದಿದ ತಕ್ಷಣ ಹೀರೋ ಆಗಿ ಕಂಪ್ಲೀಟ್ ಮುಗಿಸಿದಾರೆ ಅವ್ರು ಆಕ್ಚುಲಿ ಸಿನಿಮಾ. ಅವ್ರದ್ದು ರಿಲೀಸ್ ರೆಡಿ ಮಾರ್ಚ್ಗೆ. ಅದು ಬಿಟ್ರೆ ನಿಮಗೆ ದೊಡ್ಡ ದೊಡ್ಡ ಆಕ್ಟರ್ಗಳ ಬಗ್ಗೆ ಹೇಳ್ಬೇಕಾಗಿಲ್ಲ. ಇನ್ನು ಇನ್ನೊಂದು ಮೂರು ಜನ ಹುಡುಗಿರಿದ್ರು, ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡ್ತಾರೆ, ಅವ್ರುಗಳು ಹೀರೋಯಿನ್ ಆಗ್ಬಿಟ್ಟಿದ್ದಾರೆ. ಸೊ ಎಲ್ಲಾರ ಲೈಫ್ ಚೇಂಜ್ ಆಗಿದೆ.
ಬಟ್ ಹೀರೋ ಹೀರೋಯಿನ್ ಆಗ್ಲಿ, ಅವ್ರ ಸಹನಾ ಮೇಡಮ್ ಆಗ್ಲಿ, ನಿಮ್ ಬಗ್ಗೆ ತುಂಬಾ ಒಳಗೆ ಹೊಗಳಿದ್ರು ಸರ್. ಅವ್ರು ನಮ್ಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನೇ ಆಗ್ಲಿ ನಮ್ಗೆ ಏನು ತೊಂದರೆ ಕೊಟ್ಟಿಲ್ಲ ಅಂತಂದ್ರು.
ಹ್ಮ್
ಸೊ ಅವ್ರು ನಿಮ್ ಸಾಫ್ಟ್ ಅವರು ಹಾರ್ಡ್ ಅಂತ ಕೇಳಿದ್ವಿ, ನಿಮ್ನ ಹೊಗಳಿದ್ರು. ಸೊ ಅದ್ರ ಬಗ್ಗೆ.
ಸರ್, ಸಾಫ್ಟ್ ಹಾರ್ಡ್ ಅಂತ ಏನಿಲ್ಲ, ನನಗೆ ಕೆಲಸ ಇಂಪಾರ್ಟೆಂಟ್ ಅಷ್ಟೇನೆ. ಒಂದು ಟೈಮ್ ಅನ್ನೋದು ಇಂಪಾರ್ಟೆಂಟ್. ಅವ್ರು ಅವ್ರ ಕೆಲಸ ಮಾಡಿದ್ರೆ ನಾವು ನಮ್ಮ ಕೆಲಸ ಮಾಡ್ತೀವಿ. ಅವರು ನಾವು ಹೇಳಿರೋ ಕ್ಯಾರೆಕ್ಟರ್ಗೆ ಜೀವ ತುಂಬಿ ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದ್ರೆ ನಾವು ಯಾರು ಸರ್ ಮಾತಾಡೋದಕ್ಕೆ? ಸೊ ನಾವು ಆ ಥರ ನನ್ನ ಅಸಿಸ್ಟೆಂಟ್ಸ್ಗಳಾಗ್ಲಿ ಯಾರೇ ಆಗಿರ್ಲಿ ಸೆಟ್ಟಲ್ಲಂತೂ ನಾವು ಕಿರ್ಚ್ ಕಿರ್ಚಾಡಲ್ಲ, ಏನಿಲ್ಲ. ಯಾಕಂದ್ರೆ ನಮಗೆ ಕೆಲಸ ಇಂಪಾರ್ಟೆಂಟ್, ಕಿರ್ಚೋದ್ರಿಂದ ಏನೂ ಆಗಲ್ಲ. ಸೊ ಆ ಥರ ಸಿ ಪರ್ಫಾರ್ಮೆನ್ಸ್ ಎಲ್ಲ ಎಲ್ಲಾರ್ದು ಚೆನ್ನಾಗಿರ್ಬೇಕಾದ್ರೆ ನಾವು ಮಾತಾಡೋ ಅವಶ್ಯಕತೆ ಇರಲ್ಲ. ಸೊ ಅವ್ರದ್ದು ತುಂಬಾ ಒಳ್ಳೆ ಇದು ಗೆಸ್ಚರ್ ನನ್ನ ಬಗ್ಗೆ ಹೇಳ್ರದಕ್ಕೆ thank you ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ, ಈ ಸಿನಿಮಾದಲ್ಲಿ ಏನ್ ಹೇಳಕ್ ಹೊರಟಿದ್ದೀರಾ?